Thank you फाइव नाइनटी फाइव कम फॉर्वर्ड कम जजेस की वन टू सिक्स रैंकिंग Okay, ready? Post number one, front double biceps with both the thigh muscles. Come on, flex up. Flex. Relax. Post number two, front flat is Ready? Come on, flex up. Relax. First number three, chest from the side, any side of your choice or oh, flex. <laughs> Relax. Post number four from the back, double biceps with your single calf muscle. Come on, flex. <laughs> relax. Relax. Post number five, left spread with both the calf muscle from the back. Ready? Come on, flex. relax push number six triceps from the side any side come on flex relax push number seven abdomen and <inaudible> your thigh muscle ready come on flex <inaudible> रिलॅक्स रिलॅक्स रे मोबाईल नंबर दे मला नंबर ला दे प्लीज गो बॅक 92 कम टावर हेलो आहे आहेले आहेर पण आहेर पण आहेर पण येनंत येनते येनते ओव्हरडन ಹೆಮ್ಮೆಯ ದೇಹದಾಂಡೆ ಫೋಟೋಗಳನ್ನ ಪರಿಚಯಿಸಿಕೆ ನನಗೆ ತುಂಬಾ ಹೆಮ್ಮೆ ಆಗ್ತದೆ ನಮ್ಮ ರಾಜ್ಯದ ಅತ್ಯುತ್ತಮ ದೇಹದಾಂಡೆ ಫೋಟೋಗಳು ಇಲ್ಲಿ ಆಗಮಿಸಿದ್ದಾರೆ ಇದು ಕೊಪ್ಪಳ ನಗರಕ್ಕೆ ಅವಿಸ್ಮರಣೀಯ ಕ್ಷಣ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ ಸೊಂಟಪಟ್ಟಿ ಸಂಖ್ಯೆ ತೊಂಬತ್ತು ಕಿರಣ್ ಆರ್ ಚಿಕ್ಕಮಗಳೂರು ಸೊಂಟಪಟ್ಟಿ ಸಂಖ್ಯೆ ತೊಂಬತ್ತೊಂದು ಸ್ವರೂಪ್ ಎಂ ಬಂಗೇರ ದಯವಿಟ್ಟು ಮುಂದೆ ಬರಬೇಕು ನೋಡಿ ಇವರು ಉಡುಪಿಯವರು ನಮ್ಮ ರಾಜ್ಯದ ಹೆಮ್ಮೆಯ ದೇಹದ ಕಳೆದ ಹಲವಾರು ವರ್ಷಗಳಿಂದ ರಾಷ್ಟ್ರ ಮಟ್ಟದಲ್ಲಿ ಹಲವಾರು ಪದಕಗಳನ್ನು ಪಡೆದಿದ್ದಾರೆ ನಿನ್ನೆ ಸಹ ನಮ್ಮ ರಾಜ್ಯವನ್ನು ಪ್ರತಿನಿಧಿಸಿ ಟಾಪ್ ಟೆನ್ನಲ್ಲಿ ಬಂದಂತಹ ದೇಹದ ಸ್ವರೂಪ್ ಬಂಗೇರ ಸೊಂಟಪಟ್ಟಿ ಸಂಖ್ಯೆ ತೊಂಬತ್ತೆರಡು ರಾಮ ಸೋಮಶೇಖರ್ ಬೆಂಗಳೂರು ಮತ್ತೂ ಮುಂದೆ ಬರಬೇಕು ಮಧ್ಯದಲ್ಲಿ ನೋಡಿ ಒನ್ ಮಿನಿಟ್ ದ ಮ್ಯೂಸಿಕ್ ರಾಮ ಸೋಮಶೇಖರ್ ಯಾರುಳ್ಳಿ ರಾಮ ಸೋಮಶೇಖರ್ ಇವರು ನಿನ್ನೆ ನಡೆದಂತಹ ರಾಷ್ಟ್ರಮಟ್ಟದ ದೇಹದಡಿ ಎಸ್ಪಿ ಅವರು ಮೆನ್ ಫಿಸಿಕ್ ಅಥ್ಲೇಟ್ ಅವರು ದೇವರಾಡಿಯ ಸ್ಪರ್ಧೆಯಲ್ಲಿ ನಿನ್ನೆ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿ ಟಾಪ್ ಟೆನ್ನಲ್ಲಿ ಬಂದಿದ್ದರು ಕಳೆದ ವರ್ಷ ಮಾಲ್ಡೀವ್ಸ್ನಲ್ಲಿ ನಡೆದಂತಹ ಸೌತ್ ಏಷ್ಯನ್ ಮೆನ್ ಫಿಸಿಕ್ಸ್ ಸ್ಪರ್ಧೆಯಲ್ಲಿ ಭಾರತ ದೇಶಕ್ಕೆ ಬಂಗಾರದ ಪದಕ ನೇಪಾಳನಲ್ಲಿ ನಡೆದ ಏಷ್ಯನ್ ಮೆನ್ ಫಿಸಿಕ್ಸ್ ಸ್ಪರ್ಧೆಯಲ್ಲಿ ಭಾರತಕ್ಕೆ ಡ್ಯಾಶ್ ಪದಕ ಯಾವುದು ಬಂಗಾರದ ಪದಕ ಸೌತ್ ಕೊರಿಯಾದಲ್ಲಿ ಕಳೆದ ವರ್ಷ ನಡೆದ ವರ್ಲ್ಡ್ ಚಾಂಪಿಯನ್ಶಿಪ್ ಮೆನ್ ಫಿಸಿಕ್ಸ್ ಸ್ಪರ್ಧೆಯಲ್ಲಿ ಮತ್ತೊಮ್ಮೆ ಬಂಗಾರದ ಪದಕ ನಮ್ಮ ರಾಜ್ಯದ ನಮ್ಮ ದೇಶದ ಬಂಗಾರದ ಮನುಷ್ಯ ಮೆನ್ ಫಿಸಿಕ್ಸ್ ಶ್ರೀಯುತ ರಾಮ ಸೋಮಶೇಖರ್ ಥ್ಯಾಂಕ್ ಯು ನಂಬರ್ ನೈಂಟಿ ತ್ರೀ ಮಿಸ್ಟರ್ ಸತ್ಯಾನಂದ ಭಟ್ ಆಫ್ ಮೈಸೂರು ಸೊ ಸೊಪ್ರೆಸೆಂಟೆಡ್ ಜೂನಿಯರ್ ಕರ್ನಾಟಕ ಟೀಮ್ ಜೂನಿಯರ್ ನ್ಯಾಷನಲ್ ಚಾಂಪಿಯನ್ಶಿಪ್ ನಂಬರ್ ನಂಬರ್ ಕಾಶಿನಾಥ್ ಆಫ್ ಸ್ಟಾಪ್ ನೋಡಿ ನಂಬರ್ ಶ್ರೀನಿವಾಸ್ ಎಂ ಇವರು ಕೂಡ ಬೆಂಗಳೂರಿನವರು ನಿನ್ನೆ ನಡೆದಂತ ರಾಷ್ಟ್ರ ಮಟ್ಟದ ದೇವಾಲಯ ಸ್ಪರ್ಧೆಯಲ್ಲಿ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿ ಟಾಪ್ ಟೆನ್ ಸ್ಪರ್ಧೆಯಾಗಿ ಹೊರಹೊಮ್ಮಿರುತ್ತಾರೆ ಕಂಗ್ರಾಚ್ಯುಲೇಷನ್ ಟು ಮಿಸ್ಟರ್ ಶ್ರೀನಿವಾಸ ಎಲ್ಲರಿಗೆ ಸೇರಿ ಜೋರಾದ ಕರ್ತಾಡನವನ್ನು ಮಾಡಬೇಕಾ ಕೇಳ್ಕೊಳ್ತಾ ಇದ್ದೇನೆ ಓಕೆ ಟ್ರಂಕ್ ನಂಬರ್ ನೈಂಟಿ ಒನ್ ಆ್ಯಂಡ್ ನೈಂಟಿ ಫೈವ್ ಪ್ಲೀಸ್ ಕಮ್ ಫಾರ್ವರ್ಡ್ ಹಿಯರ್ ಇಸ್ ಎ ಕಂಪ್ಯಾರಿಸನ್ ಇಂಟರ್ ಯರ್ ಪೊಸಿಷನ್ yes ready post number one front double biceps with both the thigh muscle come on flex up relax post number two just from the side any side of your choice come on flex Three. From the back, double biceps with your single cock muscle. Come on, flex up. Relax. First number four, left command and your thigh muscle. Ready? Come on, flex up. ಇವರು ಕೂಡ ಕಾಶಿನಾಥ್ ನಾಯಕರ್ ಇವರಿಗೊಮ್ಮೆ ಜೋರಾದ ಕರತಾಡನ್ನ ಮಾಡಬೇಕು ಕಳೆದ ಹಲವಾರು ವರ್ಷಗಳಿಂದ ಕಳೆದ ಹಲವಾರು ವರ್ಷಗಳಿಂದ ಜೂನಿಯರ್ ಹಿಡಿದು ಇವತ್ತಿನವರೆಗೂ ಕೂಡ ಎಲ್ಲ ದೇವದಾಟ್ಯ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ ಧಾರವಾಡದ ಹೆಮ್ಮೆಯ ದೇವದಾಟ್ಯ ಪಟು ಕಾಶಿನಾಥ್ ನಾಯ್ಕ ಕಂಗ್ರಾಚ್ಯುಲೇಷನ್ಸ್ ಥ್ಯಾಂಕ್ ಯು Plus 85 kilo category. This is last call. Once again. Are you ready? Are you ready? Ready? Yes, come forward. Put your hands together. Dear audience, music start. Music start. Music start. <laughs> Thank you. Thank you. Thank you bodybuilders. You may go back. Now this is time for plus 85 category will be followed by price distribution and that will be followed by best poser competition and champion of champion title competition.